ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ತುಂಬ ಸ್ವಾದಿಷ್ಟವಾದ, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸೋ ಆರೋಗ್ಯಕರವಾದ ಸಿಹಿ ತಿನಿಸು ಈ ಹೆಸರುಬೇಳೆ ಹಲ್ವಾ. ಹೆಸರುಬೇಳೆ ದೇಹಕ್ಕೆ ತಂಪನ್ನು ಕೊಡೋದ್ರಿಂದ ಬೇಸಿಗೆ ಕಾಲದಲ್ಲಿ ಇದನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ವಯಸ್ಸಿನವರು ಇಷ್ಟಪಟ್ಟು ತಿನ್ನುವಂತಹ ಈ ಹೆಸರುಬೇಳೆ ಹಲ್ವಾ ತಮಿಳುನಾಡಿನ ಸ್ಪೆಷಲ್ ಸ್ವೀಟ್. ಅಲ್ಲಿ ಇದನ್ನು Ukkarai ಅಂತ ಹೇಳ್ತಾರೆ. ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜಿಗಳಲ್ಲಿ ಸಾಮಾನ್ಯವಾಗಿ ಇದನ್ನು ಅಲ್ಲಿ ಮಾಡ್ತಾರೆ. ಬನ್ನಿ ಹಲ್ವಾ ಮಾಡೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ ಇಂಥ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ ಒಂದು ಲೋಟ ಉಪ್ಪಿಟ್ಟಿನ ರವೆ, ಅಂದರೆ ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ 3¾ ಲೋಟ ಬೆಲ್ಲದ ಪುಡಿನ ತಗೊಂಡಿದ್ದೀನಿ. ಹಾಗೆ ಅದೇ ಅಳತೆ ಲೋಟದಲ್ಲಿ 3/4 ಲೋಟ ತುಪ್ಪ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಗೋಡಂಬಿ, ಒಂದು ಚಮಚ ಏಲಕ್ಕಿ ಪುಡಿ, ಇಷ್ಟು ಪದಾರ್ಥಗಳು ಬೇಕಾಗತ್ತೆ. ಮೊದಲಿಗೆ ಸ್ಟವ್ ಹೊತ್ತಿಸಿ ದಪ್ಪ ತಳದ ಬಾಣಲೆ ಅಥವಾ ಕುಕ್ಕರನ್ನು ಇಟ್ಬಿಟ್ಟು ಹೆಸರುಬೇಳೆನ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೆ, ಹಾಗೆ ಘಮ್ ಅಂತ ಪರಿಮಳ ಬರೋವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ತುಂಬ ಜಾಸ್ತಿ ಕೆಂಪಾಗಬಾರ್ದು ಇದು. ನಂತರ ಅದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿ ಅದು ಪೂರ್ತಿ ತಣದ ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು 2 ಸರ್ತಿ ತೊಳ್ಕೊಳ್ಬೇಕು. ನಂತರ ನೀರನ್ನೆಲ್ಲ ಈಚೆ ತೆಕ್ಕೊಳ್ಬೇಕು. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಈ ತೊಳೆದ ಹೆಸರುಬೇಳೆನ ಹಾಕಿ 2 ಲೋಟ ನೀರು ಹಾಕಬೇಕು. ಅಂದರೆ 1 ಲೋಟ ಹೆಸರುಬೇಳೆ ಹಾಕಿದ್ವಲ್ಲ, 2 ಲೋಟ ನೀರು ಬೇಕಾಗುತ್ತೆ. ನಂತರ 1, 2, 3 ಹನಿಯಷ್ಟು ತುಪ್ಪ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ 3 ವಿಷಲ್ ಕೂಗಿಸ್ಕೊಳ್ಬೇಕು. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಬೆಲ್ಲನ ಹಾಕ್ಕೊಳ್ಬೇಕು. ಈ 3¾ ಲೋಟ ಬೆಲ್ಲಕ್ಕೆ 1 ಲೋಟ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಪಾಕ ಏನೂ ಬರೋದು ಬೇಡ, ಬೆಲ್ಲ ಚೆನ್ನಾಗಿ ಕರಗಿ ಕುದ್ರೆ ಸಾಕಾಗುತ್ತೆ. ಬೆಲ್ಲ ಹೀಗೆ ಚೆನ್ನಾಗಿ ಕುದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು, ಕಸ ಕಡ್ಡಿ ಎಲ್ಲ ಇದ್ದರೆ ಹೋಗಲಿ ಅಂತ. ಈಗ ಕುಕ್ಕರ್ ಮುಚ್ಚಳ ತೆಗೆದ್ಬಿಟ್ಟು ಹೆಸರುಬೇಳೆ ಚೆನ್ನಾಗಿ ಬೆಂದಿದೆಯಾ ಅಂತ ಒಮ್ಮೆ ನೋಡ್ಕೊಳ್ಬೇಕು. ನಂತರ ಅದನ್ನು ಕೂಡ ಒಂದು ಪಾತ್ರೆಗೆ ಹಾಕಿಡಬೇಕು. ಈಗ ಬೆಲ್ಲದ ನೀರನ್ನು ಕುದಿಸಿ ಫಿಲ್ಟ್ರ್ ಮಾಡ್ಕೊಂಡಾಯಿತು. ಹಾಗೆ ಹೆಸರು ಬೇಳೆನ ಹುರಿದು ಚೆನ್ನಾಗಿ ಬೇಯಿಸಿಟ್ಕೊಂಡಾಯಿತು. ಈಗ ಮತ್ತೆ ಸ್ಟವ್ ಹೊತ್ತಿಸ್ಬಿಟ್ಟು ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ನಂತರ ಅಳ್ದಿಟ್ಟಿದ್ವಲ್ಲ 3/4 ಲೋಟ ತುಪ್ಪ, ಅದರಲ್ಲಿ 1/4 ಲೋಟ ತುಪ್ಪದಷ್ಟು ಹಾಕ್ಕೊಂಡು ಗೋಡಂಬಿನ ಹಾಕ್ಕೊಂಡು ಅದು ಹೊಂಬಣ್ಣ ಬರೋವರೆಗೂ ಹುರಿಬೇಕು. ನಂತರ ಅದನ್ನೆಲ್ಲ ಬದಿಗೆ ಬೇರೆ ಪಾತ್ರೆಗೆ ಹಾಕಿ ತೆಗೆದಿಡಬೇಕು. ಅದಾದಮೇಲೆ ಅದೇ ತುಪ್ಪಕ್ಕೆ ಅಳ್ದಿಟ್ಟಿದ್ವಲ್ಲ 1 ಲೋಟ ರವೆ, ಅದನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟು ಮೊದಲೇ ಹೇಳ್ದಾಗೆ ಇದು ಉಪ್ಪಿಟ್ಟಿನ ರವೆ, ಚಿರೋಟಿ ರವೆ ಅಲ್ಲ. ಇದನ್ನು ಮೀಡಿಯಮ್ಮು ಮತ್ತು ಲೋ ಫ್ಲೇಮಲ್ಲಿ ರವೆ ಘಮ್ ಅಂತ ಪರಿಮಳ ಬರೋವರೆಗೂ ಹುರ್ಕೊಳ್ಬೇಕು. ಅದಾದಮೇಲೆ ಅದಕ್ಕೆ ಬೆಂದಂಥ ಹೆಸರುಬೇಳೆನ ಹಾಕಿಬಿಟ್ಟು ಬೆಲ್ಲದ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕೈ ಆಡಿಸ್ಬೇಕು.
ಗಂಟಾಗದೇ ಇರಲಿ ಅಂತ ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಒಂದೇ ಸರ್ತಿಗೆ ಎಲ್ಲ ಬೆಲ್ಲದ ನೀರನ್ನು ಹಾಕ್ಕೊಳ್ಬಾರ್ದು. ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಕೈ ಆಡಿಸ್ತಾ ಇರಬೇಕು. ಗಂಟಾಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ನಂತರ ಒಂದು 3-4 ನಿಮಿಷಕ್ಕೆ ಈ ಮಿಶ್ರಣ ಗಟ್ಟಿಯಾಗ್ತಾ ಬರುತ್ತೆ. ಇದರಲ್ಲೇ ಇದೇ ಬೆಲ್ಲದ ನೀರಲ್ಲೇ ರವೆ ಕೂಡ ಚೆನ್ನಾಗಿ ಬೇಯುತ್ತೆ. ರವೆ, ತುಪ್ಪ ಮತ್ತು ಬೆಲ್ಲ, ಹೆಸರುಬೇಳೆ ಇಷ್ಟು ಚೆನ್ನಾಗಿ ಹೊಂದ್ಕೊಳ್ತಾ ಬರುತ್ತೆ. ಈ ಮಿಶ್ರಣ ಸ್ವಲ್ಪ ಗಟ್ಟಿಯಾಗ್ತಾ ಬರುತ್ತೆ. ಒಂದು 3-4 ನಿಮಿಷಕ್ಕೆಲ್ಲ ಈ ಮಿಶ್ರಣ ಸ್ವಲ್ಪ ಗಟ್ಟಿಯಾಗುತ್ತೆ. ಆವಾಗ ಇನ್ನೂ ಕಾಲು ಲೋಟ ತುಪ್ಪ ಹಾಕಬೇಕು. ಈಗ ಒಟ್ಟು ಅರ್ಧ ಲೋಟ ತುಪ್ಪ ಉಪಯೋಗಿಸ್ಕೊಳ್ತಾ ಇದ್ದೀವಿ ಇಷ್ಟಕ್ಕೆ. ಹೀಗೆ ಸ್ವಲ್ಪ ಮತ್ತೆ ಇನ್ನೂ ಒಂದು 2-3 ನಿಮಿಷ ಹೀಗೆ ಕೈ ಆಡಿಸ್ತಾ ಇದ್ದರೆ ಈ ಮಿಶ್ರಣ ಇನ್ನೂ ಗಟ್ಟಿಯಾಗ್ತಾ ಬರುತ್ತೆ. ಆವಾಗ ಹುರಿದಿಟ್ಟಿದ್ವಲ್ಲ ಗೋಡಂಬಿ, ಅದನ್ನು ಹಾಕಿಬಿಟ್ಟು ಇನ್ನು ಕಾಲು ಲೋಟ ತುಪ್ಪ ಇರುತ್ತೆ, ಅದನ್ನು ಹಾಕಿಬಿಟ್ಟು ಮತ್ತೆ ಲಾಸ್ಟಿಗೆ ಏಲಕ್ಕಿ ಪುಡಿ ಹಾಕಿದರೆ ಪರಿಮಳ ಭರಿತವಾದ, ಬಾಯಲ್ಲಿಟ್ಟರೆ ಕರಗುವಂತಹ ತುಂಬ ಆರೋಗ್ಯಕರವಾದ ಹೆಸರುಬೇಳೆ ಹಲ್ವ ತಿನ್ನೋದಕ್ಕೆ ಸಿದ್ಧವಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬೇಕಂತ ಏನೂ ಇಲ್ಲ. ಫ್ರಿಜ್ಜಿನ ಹೊರತಾಗಿನೂ 3-4 ದಿನ ಇಟ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. Thank you.